Hi friends, welcome back to my channel. ಸ್ನೇಹಿತರೆ, ನಮ್ಮ ಇಂಟರ್ನಲ್ ಹೆಲ್ತ್ ತುಂಬಾ ಚೆನ್ನಾಗಿರಬೇಕು. ಇಲ್ಲ ಅಂತಂದರೆ ನಾವು ಹೊರಗಡೆ ಏನೋ ಚೆನ್ನಾಗಿ ಕಾಣಿಸ್ತೇವೆ, ಆದರೆ ಒಳಗಡೆಯಿಂದ ನಮ್ಮ ದೇಹಕ್ಕೆ ಒಂಥರ ಆಯಾಸ, ಸುಸ್ತಾಗ್ತಾ ಇರುತ್ತೆ. ಕೆಲವೊಂದು ಸರಿ ಸೋರಿಯಾಸಿಸ್ನಂಥ ಪ್ರಾಬ್ಲಮ್ ಆಗಿರುತ್ತೆ. ಕೂದಲು ಉದುರೋದು, ನರಗಳಲ್ಲಿ ವೀಕ್ನೆಸ್ ಕಾಣಿಸೋದು, ನರಗಳಲ್ಲಿ ಒಂಥರ ಸೆಳೆತ ನೋವು, ಮೂಳೆಗಳಲ್ಲಿ ಒಂಥರ ಹಿಡಿತ ನೋವು, ಗಂಟು ಗಂಟುಗಳಲ್ಲಿ ನೋವು ಹಾಗೂ ಸಂಧಿ ಸಂಧಿಗಳಲ್ಲಿ ಕೀಲು ಕೀಲುಗಳಲ್ಲಿ ಒಂಥರ ಸೆಳೆತ ನೋವು ಕಾಣಿಸ್ತಾ ಇರುತ್ತೆ. ಇವೆಲ್ಲವೂ ಕೂಡ ಚಳಿಗಾಲದಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಕಾಣಿಸುತ್ತೆ. ಯಾಕಂದರೆ ಹೊರಗಡೆಯ ಚಳಿಗೆ ನಮ್ಮ ಬಾಡಿ ಅಷ್ಟೊಂದು ಸರಿಯಾಗಿ ಅಡ್ಜಸ್ಟ್ ಆಗದೇ ಇದ್ದಾಗ ನಮಗೆ ಈ ರೀತಿಯ ಪ್ರಾಬ್ಲಮ್ಸ್ ಕಾಣುತ್ತೆ. ಚಳಿ ಹೆಚ್ಚಿದೆ ಅಂದ್ಬಿಟ್ಟು ಆಗಾಗ ಬಜ್ಜಿ, ಪಕೋಡ ಅಥವಾ ಫ್ರೈಡ್ ಐಟಮ್ಸ್ಗಳನ್ನು ಜಾಸ್ತಿಯಾಗಿ ತೆಗೆದುಕೊಳ್ತೇವೆ, ಟೀ ಕಾಫಿಗಳನ್ನು ಜಾಸ್ತಿಯಾಗಿ ತೆಗೆದುಕೊಳ್ತೇವೆ. ಇದರಿಂದಾಗಿ ಟಾಕ್ಸಿನ್ಸು ದೇಹದಲ್ಲಿ ಉಳ್ಕೊಂಡು ಬಿಡುತ್ತೆ. ಚಳಿಗಾಲದಲ್ಲಿ ಸಿಗುವಂತಹ ಫ್ರೂಟ್ಸು, ವೆಜಿಟೇಬಲ್ಸ್ಗಳನ್ನು ಅಷ್ಟೊಂದು ನಾವು ಸೇವಿಸಲಿಕ್ಕೆ ಹೋಗೋದಿಲ್ಲ. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ತಣ್ಣಗಿನ ಪ್ರವೃತ್ತಿಯ ಫ್ರೂಟ್ಸ್ ನಮಗೆ ಸಿಗುತ್ತೆ. ಈ ಫ್ರೂಟ್ಸ್ಗಳನ್ನು ಸೇವಿಸೋದ್ರಿಂದ ನಮ್ಮ ಆರೋಗ್ಯ ಮತ್ತೆ ಹದಗೆಡುತ್ತೇನೋ, ನೆಗಡಿ ಶೀತ ಆಗುತ್ತೇನೋ ಅಂದ್ಬಿಟ್ಟು ಅದನ್ನೆಲ್ಲ ಅವಾಯ್ಡ್ ಮಾಡ್ತೇವೆ. ಹೀಗಾಗಿ ದೇಹದಲ್ಲಿ ಟಾಕ್ಸಿನ್ಸು ಸೇರ್ಕೊಳ್ತಾ ಹೋಗುತ್ತೆ. ಸೊ ಮೇನ್ ನಮಗೆ ಬೇಕಾಗಿರೋದು ಮಿನರಲ್ಸ್. ಈ ಮಿನರಲ್ಸ್ಗಳೇ ನಮಗೆ ದೇಹಕ್ಕೆ ಸಿಗದೇ ಇದ್ದಾಗ ಸೊ ಕೂದಲು ಉದುರುವಂತಹ ಸಮಸ್ಯೆ ಹಾಗೂ ಕೂದಲು ಡಲ್ಲಾಗೋದು, ಕೂದಲು ಒರಟಾಗೋದು, ಚರ್ಮ ಒರಟಾಗೋದು, ಸ್ಕಿನ್ನಲ್ಲಿ ಗ್ಲೋ ಇಲ್ಲದೆ ಇರೋದು, ಕೂದಲು ಉದುರೋದು, ಇವೆಲ್ಲ ಪ್ರಾಬ್ಲಮ್ ನಮಗೆ ಕಾಣಿಸುತ್ತೆ. ಹಾಗೆ ಗಂಟು ಗಂಟುಗಳಲ್ಲಿ ನೋವು, ಮೂಳೆಗಳಲ್ಲಿ ನೋವು, ಕೀಲುಗಳಲ್ಲಿ ನೋವು ಕಾಣಿಸೋದು, ನರಗಳಲ್ಲಿ ಸೆಳೆತ ಹಾಗೂ ನರಗಳಲ್ಲಿ ವೀಕ್ನೆಸ್ ಕಾಣಿಸ್ತಾ ಹೋಗುತ್ತೆ. ಹಾಗೆ ಮಿನರಲ್ಸ್ಗಳ ಕೊರತೆ ಇದ್ದಾಗ ಸರಿಯಾಗಿ ನಿದ್ದೆ ಬರಲ್ಲ, ಇಲ್ಲಾಂತಂದರೆ ನಿದ್ದೆ ಜಾಸ್ತಿ ಬರುತ್ತೆ, ಪದೇ ಪದೇ ನಿದ್ದೆಯಲ್ಲಿ ಎಚ್ಚರ ಆಗುತ್ತೆ. ಈ ರೀತಿಯ ಪ್ರಾಬ್ಲಮ್ಸ್ ಕೂಡ ನಮಗೆ ಮಿನರಲ್ಸ್ಗಳ ಕೊರತೆಯಿಂದ ಆಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವುದೇ ಬಗೆಯ ಮಿನರಲ್ಸ್ಗಳ ಕೊರತೆ ಇದ್ದರೆ ಮೂಳೆಗಳಲ್ಲಿರುವಂತಹ ನೋವಾಗಿರ್ಬೋದು, ಆಯಾಸ, ಸುಸ್ತು, ಕೂದಲು ಉದುರೋದು, ಸ್ಕಿನ್ನು ಡಲ್ಲಾಗಿ ಕಾಣಿಸೋದು, ಇನ್ನು ದೇಹದ ಇಂಟರ್ನಲ್ ಪ್ರಾಬ್ಲಮನ್ನು ಸಾಲ್ವ್ ಮಾಡಲಿಕ್ಕೆ ಇವತ್ತಿನ ವಿಡಿಯೋದಲ್ಲಿ ಮನೆಮದ್ದನ್ನು ನೋಡೋಣ. ತುಂಬಾ ಸಿಂಪಲ್ ಹಾಗೂ ಕೇವಲ ಮೂರೇ ವಸ್ತುಗಳಿಂದ ಈ ಮನೆಮದ್ದನ್ನು ನೀವು ಮಾಡಿಕೊಳ್ಬಹುದು. ಮತ್ತು ಇದನ್ನು ನೀವು ಚಿಕ್ಕ ಮಕ್ಕಳಿಂದ ದೊಡ್ಡವರು ಸಹ ಸೇವಿಸಬಹುದು, ಮುದುಕರು ಸಹ ಇದನ್ನು ಖಂಡಿತವಾಗ್ಲೂ ಸೇವಿಸ್ಕೋಬಹುದು. ಸೊ ಈ ಚಳಿಗಾಲದಲ್ಲಿ ನಿಮ್ಮನ್ನು ಹೆಲ್ದಿ ಮಾಡಿ ಹಾಗೂ ದೇಹವನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಈ ರೆಮಿಡಿಯು ನಿಮಗೆ ಹೆಲ್ಪ್ ಆಗುತ್ತೆ. ಇಲ್ಲಿ ನಾನು ಕ್ಯಾರೆಟನ್ನು ತುರ್ದ್ಕೊಂಡಿದ್ದೀನಿ. 3 ದೊಡ್ಡ ಕ್ಯಾರೆಟನ್ನು ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ತುರ್ಕೊಂಡಿದ್ದೀನಿ. ಈ ಕ್ಯಾರೆಟ್ನಲ್ಲಿ ವಿಟಮಿನ್ ಎ ಇರುತ್ತೆ, ಮಿನರಲ್ಸ್ ಇರುತ್ತೆ, ಫ್ಯಾಟನ್ನು ಕಡಿಮೆ ಮಾಡುವಂತಹ ಶಕ್ತಿ ಇರುತ್ತೆ. ಅದಲ್ಲದೆ ಕೂದಲು ಹಾಗೂ ನಿಮ್ಮ ಸ್ಕಿನ್ನನ್ನು ಹೆಲ್ದಿ ಮಾಡಿಬಿಟ್ಟು ಗ್ಲೋಯಿಂಗ್ ಮಾಡಲಿಕ್ಕೆ ಈ ಕ್ಯಾರೆಟ್ ನಮಗೆ ಭಾಳ ಒಳ್ಳೆಯದಾಗಿರುತ್ತೆ. ಹಾಗೆ ಕಣ್ಣಿನ ದೃಷ್ಟಿಗೂ ಸಹ ಇದು ತುಂಬಾ ಒಳ್ಳೆಯದು. ನೆಕ್ಸ್ಟ್ ನಮಗೆ ಖರ್ಜೂರ ಬೇಕಾಗಿರೋ ಒಂದು 10 ಖರ್ಜೂರವನ್ನು ತೆಗೆದುಕೊಂಡಿದ್ದೀನಿ. ಇದರ ಬೀಜವನ್ನು ತೆಕ್ಕೊಂಡ್ಬಿಟ್ಟು ನಾವು ಇದನ್ನು ಚಿಕ್ಕದಾಗಿ ಹೆಚ್ಕೊಳ್ಳೋಣ, ಅಥವಾ ಇದನ್ನು ಬೇಕಿದ್ರೆ ನೀವು ಗ್ರೈಂಡ್ ಮಾಡ್ಕೊಳ್ಬಹುದು. ಈ ಖರ್ಜೂರ ಕೂಡ ಅಷ್ಟೇ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು, ಕೂದಲು ಉದುರುವಂಥ ಸಮಸ್ಯೆಯನ್ನು ದೂರ ಮಾಡುತ್ತೆ. ಹಾಗೆ ದೇಹವನ್ನು ಒಳಗಡೆಯಿಂದ ಸ್ಟ್ರಾಂಗ್ ಮಾಡಲಿಕ್ಕೆ ಈ ಖರ್ಜೂರ ಬಹಳನೇ ಒಳ್ಳೆಯದಾಗಿರುತ್ತೆ. ರಕ್ತಹೀನತೆಯ ಸಮಸ್ಯೆಯನ್ನು ದೂರಪಡಿಸುತ್ತೆ ಹಾಗೂ ದೇಹಕ್ಕೆ ಬೇಕಾಗಿರುವಂತಹ ರಕ್ತವನ್ನು ಉತ್ಪತ್ತಿ ಮಾಡಲಿಕ್ಕೆ ಈ ಖರ್ಜೂರವು ಬಹಳ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟ್ 1 ಚಮಚದಷ್ಟು ಅಂಟು ತೆಗೆದುಕೊಂಡಿದ್ದೀನಿ. ಈ ಗೋಂದಂತಲೂ ಕೂಡ ಕರೀತಾರೆ. ಅಂಟಿನ ಲಡ್ಡುವನ್ನು ಮಾಡಲಿಕ್ಕೆ ಅಂಟನ್ನು ಬಳಸ್ತಾರಲ್ವ, ಅದೇ ಅಂಟು ಇದು.
ಸೊ ಇದು ನಿಮಗೆ ಅಂಗಡಿಗಳಲ್ಲಿ ಸುಲಭವಾಗಿ ಸಿಗುತ್ತೆ. ಈ ಅಂಟು ಕೂಡ ದೇಹವನ್ನು ಒಳಗಡೆಯಿಂದ ಸ್ಟ್ರಾಂಗ್ ಮಾಡುತ್ತೆ ಹಾಗೂ ಮೂಳೆಗಳ ಸಮಸ್ಯೆಯನ್ನು ಹಾಗೂ ಮೂಳೆಗಳಲ್ಲಿ ಗ್ರೀಸನ್ನು ಹೆಚ್ಚಿಸಲಿಕ್ಕೆ ಇದು ಬಹಳ ಒಳ್ಳೆಯದಾಗಿರುತ್ತೆ. ದೇಹವನ್ನು ಗಟ್ಟಿ ಮಾಡಿಬಿಟ್ಟು ನಮ್ಮ ಮೂಳೆಗಳನ್ನು ಕೂಡ ಸ್ಟ್ರಾಂಗ್ ಮಾಡಲಿಕ್ಕೆ ಈ ಅಂಟು ಬಹಳನೇ ಒಳ್ಳೆಯದಾಗಿರುತ್ತೆ. ಪಾತ್ರೆಯಲ್ಲಿ 2 ದೊಡ್ಡ ಚಮಚದಷ್ಟು ನಾವು ತುಪ್ಪವನ್ನು ಹಾಕೊಳ್ಳೋಣ. ಈ ತುಪ್ಪ ಚೆನ್ನಾಗಿ ಬಿಸಿ ಆದ ನಂತರ 1 ಚಮಚದಷ್ಟು ಅಂಟೇನಿದೆ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂಟು ತುಪ್ಪದಲ್ಲಿ ಹಾಕಿದಾಗ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಉಬ್ಕೊಳ್ಳುತ್ತೆ ನೋಡಿ. ಸೊ ಚೆನ್ನಾಗಿ ಉಬ್ಬಿದ ನಂತರ ಇದನ್ನು ಬೇರೆ ಪ್ಲೇಟಿಗೆ ತೆಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದೇ ಪಾತ್ರೆಯಲ್ಲಿ ನಾವು ತುರಿದಿರುವಂತಹ ಕ್ಯಾರೆಟನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಚೆನ್ನಾಗಿ ಇದನ್ನು ಫ್ರೈ ಮಾಡಿದ ನಂತರ ಒಂದು 5 ನಿಮಿಷದವರೆಗೆ ಇದನ್ನು ಮುಚ್ಚಿಡಿ. ಕ್ಯಾರೆಟ್ ಚೆನ್ನಾಗಿ ಬೆಂದ ನಂತರ ಈ ಖರ್ಜೂರವನ್ನು ನಾನು ಬೀಜ ತೆಗೆದು ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಇದರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನಾವು ಬಾಡಿಸ್ಕೊಳ್ಳೋಣ. ಈ ಫ್ರೈ ಮಾಡಿರುವಂತಹ ಅಂಟೇನಿರುತ್ತೆ ಅದನ್ನು ನಾನು ಚೆನ್ನಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ ಜಜ್ಜಿಬಿಟ್ಟು. ಸೊ ಇದನ್ನು ಕೂಡ ಇದರ ಜೊತೆಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಸ್ವೀಟ್ನೆಸ್ಗೋಸ್ಕರ ಖರ್ಜೂರವನ್ನು ಬಳಸಿದ್ದೀವಿ. ಸೊ ಸ್ವಲ್ಪ ಜಾಸ್ತಿ ಬೇಕು ನಿಮಗೆ ಸ್ವೀಟ್ ಅಂದರೂ ನೀವು ಸ್ವಲ್ಪ ಜಾಸ್ತಿನೇ ಬಳಸ್ಕೊಳ್ಬೋದು, ಅಥವಾ ಸ್ವಲ್ಪ ಬೆಲ್ಲನ ಕೂಡ ನೀವು ಸೇರಿಸ್ಕೋಬಹುದು. ಸೊ ಎಲ್ಲವನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾವು ಬೇಯಿಸ್ಕೊಳ್ಳೋಣ. ಸ್ವಲ್ಪ ಇದು ಎಣ್ಣೆ ಬಿಡ್ತಾ ಬರುತ್ತೆ, ಆ ಸ್ಟೇಜಲ್ಲಿ ನೀವು ಗ್ಯಾಸನ್ನು ಆಫ್ ಮಾಡ್ಕೊಳ್ಬೋದು. ನೋಡಿ, ಈ ಹಲ್ವ ತಯಾರಾಗಿದೆ. ಇದನ್ನು ನೀವು 15 ದಿನದವರೆಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ದಿನಕ್ಕೆ 1 ಚಮಚದಷ್ಟು ಹಾಲಿನ ಜೊತೆ ಅಥವಾ ಬಿಸಿನೀರಿನ ಜೊತೆಗೆ ಈ ಹಲ್ವವನ್ನು ತೆಗೆದುಕೊಳ್ಬೋದು, ಅಥವಾ ಹಾಗೇನೂ ಕೂಡ ತಿನ್ಬೋದು. ಇದನ್ನು ನೀವು ಸ್ಕೂಲ್ಗೆ ಹೋಗುವಂಥ ಮಕ್ಕಳಿಗೂ ಸಹ ಕೊಡ್ಬೋದು, ಚಿಕ್ಕ ಮಕ್ಕಳಿಗೂ ಸಹ ಕೊಡ್ಬೋದು. ನಿಮ್ಮ ಮನೇಲಿರುವಂತಹ ಎಲ್ರಿಗೂ ಕೂಡ ಈ ಹಲ್ವವನ್ನು ದಿನಕ್ಕೊಂದು ಚಮಚದಷ್ಟು ಕೊಡೋದ್ರಿಂದ ಅವರ ದೇಹವು ಒಳಗಡೆಯಿಂದ ಸ್ಟ್ರಾಂಗ್ ಆಗುತ್ತೆ, ಆಯಾಸ ಸುಸ್ತು ಕಡಿಮೆ ಆಗುತ್ತೆ, ಮೂಳೆಗಳಿಗೆ ಒಳ್ಳೆಯ ಬಲ ಬರುತ್ತೆ. ಸಿಂಪಲ್ ಆಗಿರುವಂತಹ ರೆಮಿಡಿ ಇದು, ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you.